Hello friends, welcome to my channel Shree Lakshmi Creation's. Please ವೀಡಿಯೋಸ್ನ like ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ತಪ್ಪದೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋದಲ್ಲಿ karthika hunnime 2024ರಲ್ಲಿ ಯಾವ ದಿನ ಇದೆ ಹಾಗೂ ಯಾವ ಸಮಯದಲ್ಲಿ ನಾವು ಕಾರ್ತಿಕ ಹುಣ್ಣಿಮೆ ಪೂಜೆಯನ್ನು ಮಾಡಬೇಕು ಅಂತ ತಿಳ್ಕೊಳ್ಳೋಣ. ಬನ್ನಿ ಈ ವಿಡಿಯೋನ ಶುರು ಮಾಡೋಣ. ಅತ್ಯಂತ ವಿಶೇಷವಾದ ಹಾಗೆ ಅತ್ಯಂತ ಶಕ್ತಿಯುತವಾದ ಹಾಗೆ ಅತ್ಯಂತ ಮಹತ್ವವಾದ ಕಾರ್ತಿಕ ಹುಣ್ಣಿಮೆ ಈ ವರ್ಷ ಯಾವ ದಿನಾಂಕ ಬಂದಿದೆ ಅಂತ ತಿಳ್ಕೊಳ್ಳೋಣ. ಯಾವ ಸಮಯದಲ್ಲಿ ಬಂದಿದೆ ಅಂತಲೂ ತಿಳ್ಕೊಳ್ಳೋಣ. ಹಾಗೆ ಪೂಜೆ ಯಾವ ಸಮಯದಲ್ಲಿ ಪೂಜೆ ಮಾಡ್ಕೊಳ್ಬೇಕು ಅಂತಲೂ ತಿಳ್ಕೊಳ್ಳೋಣ. ಈ ಕಾರ್ತಿಕ ಹುಣ್ಣಿಮೆ ಅಥವಾ ಈ ಕಾರ್ತಿಕ ಪೌರ್ಣಿಮೆ ಅಂತಲೂ ಹೇಳ್ತಾನೆ. ಈ ಹುಣ್ಣಿಮೆಗೆ ಕಾರ್ತಿಕ ಪೌರ್ಣಿಮೆ ಅಂತಲೂ ಹೇಳ್ತಾರೆ, ಹುಣ್ಣಿಮೆ ಅಂತಲೂ ಹೇಳ್ತಾರೆ. ಹಾಗೆಯೇ ಇದಕ್ಕೆ ಕಿರು ದೀಪಾವಳಿ ಅಂತಲೂ ಹೇಳ್ತಾರೆ. ಈ ದಿನ ಶಿವನನ್ನು ಪೂಜಿಸುವ ದಿನ, ಶಿವನಿಗೆ ಅತ್ಯಂತ ಪ್ರಿಯವಾದ ದಿನ ಆಗಿದೆ. ಈ ಕಾರ್ತಿಕ ಹುಣ್ಣಿಮೆ ದಿನ ಅನೇಕ ದೇವಾಲಯಗಳಲ್ಲಿ ಕಾರ್ತಿಕ ದೀಪೋತ್ಸವವನ್ನು ಕೂಡ ಆಚರಣೆ ಮಾಡ್ತಾರೆ. ಈ ಕಾರ್ತಿಕ ಹುಣ್ಣಿಮೆ ದಿನಕ್ಕೆ ಇನ್ನೊಂದು ಹೆಸರೇ ಕಿರು ದೀಪಾವಳಿ. ಅಂದರೆ ದೀಪಾವಳಿಯಲ್ಲಿ ನಾವು ಹೇಗೆ ದೀಪಗಳನ್ನು ಇಟ್ಟು ಪೂಜೆಯನ್ನು ಮಾಡ್ತೇವೋ ಹಾಗೆಯೇ ಈ ಕಾರ್ತಿಕ ಮಾಸವೇ ದೀಪಗಳನ್ನು ಇಟ್ಟು ಪೂಜೆ ಮಾಡುವ ದಿನ ಮಾಸ ಆಗಿದೆ. ಆದರೆ ಕಾರ್ತಿಕ ದೀಪ ಹುಣ್ಣಿಮೆಯಲ್ಲಿ ವಿಶೇಷವಾಗಿ ಕಿರು ದೀಪಾವಳಿ ಥರನೇ ಆಚರಣೆ ಮಾಡಲಾಗ್ತದೆ. ಈ ಕಾರ್ತಿಕ ಹುಣ್ಣಿಮೆಯಲ್ಲಿ ಪ್ರತಿ ದೇವಸ್ಥಾನಗಳಲ್ಲೂ ಕೂಡ ಸಾವಿರಾರು ದೀಪಗಳನ್ನು ಹಚ್ಚಿ ದೀಪಾವಳಿಯನ್ನು ಆಚರಣೆ ಮಾಡ್ತಾರೆ. ಹಾಗಾದರೆ ಈ ಕಾರ್ತಿಕ ಹುಣ್ಣಿಮೆ ಕಿರು ದೀಪಾವಳಿ ಯಾವಾಗ ಬಂದಿದೆ ಅಂತ ತಿಳ್ಕೊಳ್ಳೋದಾದರೆ, ಹಾಗೆ ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡಬೇಕಂತಂದರೆ, ಈ ವರ್ಷದಲ್ಲಿ 2024ರಲ್ಲಿ ಕಾರ್ತಿಕ ಹುಣ್ಣಿಮೆ ನವೆಂಬರ್ 15ನೇ ತಾರೀಕು ಶುಕ್ರವಾರ ಬಂದಿದೆ. ಅಂದರೆ ನಾಳೆ ಶುಕ್ರವಾರ ದಿನವೇ ಆಗಿದೆ, ಆಚರಣೆ ಮಾಡಬೇಕಾಗಿದೆ. ಈ ಕಾರ್ತಿಕ ಹುಣ್ಣಿಮೆಯ ತಿಥಿ ಯಾವಾಗ ಆರಂಭವಾಗಿ ಯಾವಾಗ ಮುಕ್ತಾಯ ಆಗ್ತದೆ ಅಂತಲೂ ತಿಳ್ಕೊಳ್ಳೋಣ. ಸೊ ಈ ಕಾರ್ತಿಕ ಹುಣ್ಣಿಮೆ 15ನೇ ತಾರೀಕು ಶುಕ್ರವಾರದಂದು ಬಂದಿರೋದ್ರಿಂದ ಸಮಯ ಬಂದು ಬೆಳಿಗ್ಗೆ 6:19ಕ್ಕೆ ಆರಂಭವಾಗಿ, ಹುಣ್ಣಿಮೆ ತಿಥಿ ಆರಂಭವಾಗಿ ನವೆಂಬರ್ 16ನೇ ತಾರೀಕು ಶನಿವಾರದಂದು ಬೆಳಗ್ಗೆ 2:58ಕ್ಕೆ ಮುಕ್ತಾಯವಾಗ್ತದೆ. ಹುಣ್ಣಿಮೆ ತಿಥಿ ಈ ಸಮಯದಲ್ಲಿ ಮುಕ್ತಾಯವಾಗ್ತದೆ. ನಮಗೆ ಕಾರ್ತಿಕ ಹುಣ್ಣಿಮೆಯ ಸಂಪೂರ್ಣವಾಗಿ ಸಿಗೋದು ಯಾವಾಗ ಅಂದರೆ ತಾರೀಕು 15ನೇದು ಶುಕ್ರವಾರ ಆಚರಣೆ ಮಾಡೋದು ನಾವು ಒಳ್ಳೆಯದು. ಯಾಕಂದರೆ ಸಂಪೂರ್ಣವಾಗಿ ಹುಣ್ಣಿಮೆ ಆವತ್ತು ಸಿಗತ್ತೆ ನಮಗೆ. ಆದ ಕಾರಣ ಕಾರ್ತಿಕ ಹುಣ್ಣಿಮೆಯ ಪೂಜೆಯನ್ನು ಮಾಡುವ ದಿನ 15ನೇ ತಾರೀಕು ಶುಕ್ರವಾರ. ಸಮಯ 16 ತಾರೀಕಿನ ತನಕ ಇದ್ದರೂ ಕೂಡ 2:58ಕ್ಕೆ ಬೆಳಗ್ಗೆ ಮುಕ್ತಾಯವಾಗ್ತದೆ. ಆ ಸಮಯದಲ್ಲಿ ಅಷ್ಟೊಂದು ಪೂಜೆಯನ್ನು ಮಾಡೋದು ಸೂಕ್ತ ಅಲ್ಲ. ಆದ ಕಾರಣ ಶುಕ್ರವಾರನೇ 15ನೇ ತಾರೀಕಿಗೆ ಅದು ಗೋಧೂಳಿ ಸಮಯದಲ್ಲೇ ಪೂಜೆಯನ್ನು ಮಾಡೋದ್ರಿಂದ ತುಂಬಾ ಒಳ್ಳೆಯದು.
ಹಾಗೆ ಈ karthika hunnime ದಿವಸ ಲಕ್ಷ್ಮೀ ಪೂಜೆಯನ್ನು ಮಾಡ್ಬೋದು, ಅಲ್ಲದೆ ಶಿವನ ಪೂಜೆಯನ್ನು ಮಾಡ್ಬೋದು, ಹಾಗೆಯೇ ವಿಷ್ಣುವಿನ ಪೂಜೆಯನ್ನು ಕೂಡ ಮಾಡ್ಬೋದು. ಮಾಡೋದಕ್ಕೆ ವಿಶೇಷವಾದ ದಿನ ಆಗಿದೆ. ಹಾಗೆಯೇ ಎಲ್ಲ ದೇವಾಲಯಗಳಲ್ಲೂ, ಲಕ್ಷ್ಮೀ ದೇವಾಲಯಗಳಾಗಲಿ, ಶಿವನ ದೇವಾಲಯಗಳ, ವಿಷ್ಣು ದೇವಾಲಯಗಳ, ಎಲ್ಲ ದೇವಾಲಯಗಳಲ್ಲೂ ಕೂಡ ಈ karthika hunnime ದೀಪೋತ್ಸವವನ್ನು ಆಚರಣೆ ಮಾಡ್ತಾರೆ. ಮನೆಗಳಲ್ಲೂ ಕೂಡ ಕಾರ್ತಿಕ ಪೂಜೆಯನ್ನು, ಕಾರ್ತಿಕ ದೀಪೋತ್ಸವನ ಆಚರಣೆ ಮಾಡ್ಬೋದು. ಮನೆ ದೇವರಿಗೆ ಪೂಜೆಗಳನ್ನು ಮಾಡಿ ದೀಪಗಳನ್ನು ಹಚ್ಚಿ ಮಾಡ್ಬೋದು. ಅಲ್ಲದೆ ದೇವಸ್ಥಾನಗಳನ್ನು ಹೋಗಿ ದೀಪಗಳನ್ನು ನಾವು ಹಚ್ಚಿ ಬರ್ಬೋದು. ಕೆಲವರು ಏನು ಮಾಡ್ತಾರೆ, 365 ಬತ್ತಿಗಳನ್ನು ಕೂಡ ಹಚ್ಚಿ ದೀಪವನ್ನು ಹಚ್ತಾರೆ. ಮನೆಯಲ್ಲೂ ಹಚ್ಬೋದು, ಹಾಗೆಯೇ ದೇವಸ್ಥಾನದಲ್ಲೂ ಹೋಗಿ ಕೂಡ 365 ಬತ್ತಿಗಳ ದೀಪವನ್ನು ಕೂಡ ಹಚ್ಕೊಂಡು ಬರ್ಬೋದು. ಅಲ್ಲದೆ ಶಿವನ ದೇವಸ್ಥಾನಕ್ಕೆ ಹೋಗಿ ದೀಪಗಳನ್ನು ದಾನ ಕೂಡ ಮಾಡ್ತಾರೆ. ಹಾಗೆಯೇ ಕೆಲವು ಬೇರೆಯವರಿಗೆ ಕೂಡ ದೀಪಗಳನ್ನು ದಾನ ಮಾಡೋದ್ರಿಂದ ಅತ್ಯಂತ ಶ್ರೇಷ್ಠವಾದ ಫಲ ನಮಗೆ ಸಿಗತ್ತೆ. ಹಾಗೆಯೇ ಈ karthika ಹುಣ್ಣಿಮೆಯ ಸಮಯದಲ್ಲೇ ನಾವು ಚಂದ್ರೋದಯವನ್ನು ನೋಡ್ತೇವೆ. ಚಂದ್ರನಿಗೆ ಅರ್ಘ್ಯವನ್ನು ಕೊಟ್ಟು ಪೂಜೆಯನ್ನು ಸಂಪೂರ್ಣ ಮಾಡ್ತೇವೆ. ಹಾಗೆಯೇ ಇಲ್ಲಿ ಈ karthika hunnime ದಿನವೂ ಪೂಜೆಯನ್ನು ಮಾಡಿ ಮನೆಯಲ್ಲಿ ಮನೆ ದೇವರಿಗೆ, ಹಾಗೆಯೇ ಲಕ್ಷ್ಮೀ ದೇವಿಗೆ, ಶಿವನಿಗೆ ಅಥವಾ ವಿಷ್ಣುವಿಗೆ ಪೂಜೆಯನ್ನು ಮಾಡಿ ಚಂದ್ರನಿಗೆ ಅರ್ಘ್ಯವನ್ನು ಕೊಟ್ಟು ಪೂಜೆಯನ್ನು ಕೊಡುವುದು ನಮಗೆ ಶ್ರೇಷ್ಠವಾಗಿದೆ. ಹಾಗೆಯೇ ಪೂಜೆಯನ್ನು ಸಂಪೂರ್ಣವಾಗಿ ಮಾಡ್ಬೋದು. ಹಾಗೆ ದೀಪಗಳನ್ನು ಕೂಡ ಹಚ್ಚೋದ್ರಿಂದ, ದಾನ ಮಾಡೋದ್ರಿಂದ ಕೂಡ ಕಾರ್ತಿಕ ಹುಣ್ಣಿಮೆಯಲ್ಲಿ ನಮಗೆ ಅತ್ಯಂತ ಶ್ರೇಷ್ಠವಾದ ಫಲ ಸಿಗತ್ತೆ. karthika hunnime ಕಾರ್ತಿಕ ಮಾಸದಲ್ಲಿ ಅತ್ಯಂತ ವಿಶೇಷವಾದ ಹುಣ್ಣಿಮೆ ಆಗಿರೋದ್ರಿಂದ ಈ ದಿನ ಲಕ್ಷ್ಮೀ ಪೂಜೆಯನ್ನು ಹಾಗೂ ಮನೆದೇವರ ಪೂಜೆಯ ಜೊತೆಗೆ ಲಕ್ಷ್ಮೀ ಪೂಜೆಯನ್ನು ಮಾಡೋದು ತುಂಬಾ ಶ್ರೇಷ್ಠವಾಗಿರೋದ್ರಿಂದ ಪ್ರತಿಯೊಬ್ಬರು ಮನೆಯಲ್ಲಿ ದೀಪಗಳನ್ನು ಹಚ್ಚಿ, ಆದಷ್ಟು ದೀಪಗಳನ್ನು ಹಚ್ಚಿ ದೀಪಾವಳಿ, ಕಿರು ದೀಪಾವಳಿ, ಅದೇ karthika ಹುಣ್ಣಿಮೆಯನ್ನು ಆಚರಣೆ ಮಾಡೋಣ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಮುಗಿಸಿದ್ದೇನೆ. ಶುಭ ದಿನ.